ಹುಡುಗಿ ನಕ್ಕರೆ ಲವ್ ಸ್ಟೋರಿ, ಹುಡುಗಿ ಹಾಟ್ ಕೊಟ್ಟರೆ ರಿಯಲ್ ಸ್ಟೋರಿ, ಹುಡುಗಿ ಕೈ ಕೊಟ್ಟರೆ ಕ್ರೈಮ್ ಸ್ಟೋರಿ. ಕೊಲೆ, ಸುಲಿಗೆ, ರಕ್ತಪಾತ, ಮೇಲಾಗಿ ರೋಷ, ಆಕ್ರೋಶ, ಸೇಡು, ಸೇಡಿಗೆ ಸೇಡೆಂಬ ಗಾಯಗೊಂಡ ಈ ಗಜ ಸರ್ಪದ ಎಡೆ ತುಳಿಯಲು ಬಂದ ನರಕುರಿಗಳನ್ನು ನರಕಕ್ಕೆ ನಯನ ಮಾಡುವುದೇ ಈ ಅಗ್ನಿದೇವನ ಹುಟ್ಟುಗುಣ. ಬಟ್ ನಾನು ಚಿಕ್ಕವನಿರುವಾಗ ನನ್ನ ತಂದೆ ತಾಯಿಯರನ್ನು ಕೊಂದ ಕುನ್ನಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಬುಡ ಸಮೇತ ಕತ್ತರಿಸಿ ನುಂಗಿ ನೀರು ಕುಡಿದಾಗಲೇ ನನ್ನ ಹೊಟ್ಟೆಯಲ್ಲಿ ಉರಿಯುತ್ತಿರುವ ಸೇಡಿನ ಕೆಂಡ ನೆಂದುತ್ತದೆ. ಈ ಅಗ್ನಿದೇವನ ಕೆಲಸಕ್ಕೆ ಯಾವನಾದರೂ ಪುಂಡ ಪೋಕರಿ ನಮಗ ಅಡ್ಡ ಬಂದರೆ ಅವನನ್ನು ಹಸಿ ಮಾಂಸದ ಕುರಿ ಹರಿದು ತಿಂದಂತೆ ತಿಂದು ತೇಗಿದಾಗಲೇ ನಾ ಮಾಡಿದ ಪ್ರತಿಜ್ಞೆ ಪೂರ್ತಿಯಾಗುತ್ತದೆ. ಅಲ್ಲಿಯವರೆಗೂ ನನಗೆ ನಿದ್ದೆ ಇಲ್ಲ, ನೀರಡಿಕೆ ಇಲ್ಲ, ಹಸಿವಂತೂ ಮೊದಲೇ ಇಲ್ಲ. ಕಲ್ಲ ಮಲ್ಲ,
ಅಪ್ಪಣೆ ದಣಿ.
ಬೇಗ ಪತ್ತೆ ಹಚ್ಚರಲೇ ನನ್ನ ತಂದೆ ತಾಯಿಯರನ್ನು ಕೊಂದು ಕೊಪ್ಪಿದ ಕುನ್ನಿಗಳು ಯಾರೆಂದು.
ನಾಳೇನೆ ಈ ಕಾಡನ್ನು ಬಿಟ್ಟು ನಾಡಿಗೆ ಹೋಗಿ ಹುಡುಕಿ ಪತ್ತೆ ಹಚ್ಚಿ ಹರಿದು ತಿನ್ನುತ್ತೇನೆ ಅವರ ಹಸಿ ಮಾಂಸದ ಮುದ್ದೆಯನ್ನು.
ಅವರ ಮಾಂಸದ ಮುದ್ದೆ ಅಷ್ಟೇ ಅಲ್ಲಲೇ ಕಲ್ಲ, ಅವರನ್ನು ಅಣುಅಣುವಾಗಿ ಕತ್ತರಿಸಿ ಅವರ ಬಿಸಿ ರಕ್ತವನ್ನು ಈ ಪುಣ್ಯ ಭೂಮಿಗೆ ಲೇಪನವಾಗಲೇಬೇಕು.
ದಣಿ, ಅಷ್ಟೇ ಅಲ್ಲ, ನಮ್ಮ ಕೆಲಸಕ್ಕೆ ಯಾರಾದರೂ ಅಡ್ಡ ಬಂದರೆ ಅವರನ್ನು ಈ ಭೂಲೋಕದಿಂದ ಕೈಲಾಸಕ್ಕೆ ಕಳಿಸಿ ನಮ್ಮ ಕೆಲಸವನ್ನು ಸಕ್ಸಸ್ ಮಾಡಿಕೊಂಡು ಬರುತ್ತೇವೆ.
ಶಬಾಷ್ ಮಲ್ಲ, ಶಬಾಷ್. ನಿಮ್ಮಂತ ನಿಯತ್ತಿನ ಬಲಗೈ ಬಂಟರು ಈ ಅಗ್ನಿದೇವನ ಗುಂಪಿನಲ್ಲಿದ್ದರೆ ಚುಕ್ಕಿಯನ್ನೇ ಚದುರಿಸಿ, ತೇಜ ಪುಂಜವನ್ನೇ ಆರಿಸಿ, ಹರಿದು ಹದ್ದಿಗೆ ಹಾಕುವೆ ನಮಗೆದುರಾದ ಐರ್ವ ಶಿರವನ್ನು. ಒಂದು ವೇಳೆ ಕೆಟ್ಟ ಒಂದು ದಿಕ್ಕು ತಪ್ಪಿಸಿ ಬದುಕಲು ಪ್ರಯತ್ನ ಪಟ್ಟರೆ ಬೆಳಗುವ ಸೂರ್ಯನಾಗಿ ಹುಡುಕಿ ಒಗೆದು ಬಿಡುವೆ.
ದಣಿ, ಕಲ್ಲಾಗಲ್ಲ ಎಂಬ ಅವಳಿ ಸೋದರರು ನಿಮ್ಮ ಜೊತೆಯಲ್ಲಿರುವಾಗ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೆ ನಮ್ಮ ಪ್ರಾಣ ರಕ್ಷಿಸದೆ ಹೋರಾಡಿ ಗೆಲ್ಲುತ್ತೇವೆ.
ಮೆಚ್ಚಿದೆ ಕಲ್ಲ, ಮೆಚ್ಚಿದೆ ನಿನ್ನ ಎದೆಗಾರಿಕೆಯ ಗಂಡು ಮಾತಿಗೆ. ಲೇ ಮಕ್ಕಳ, ಇನ್ನು ಮುಂದೆ ನೀವು ಅತಳ ವಿತಳ ಪಾತಾಳದಲ್ಲಿ ಅಡಗಿದ್ದರು ನಿಮ್ಮನ್ನು ಹುಡುಕಿ ಹೊರತೆಗೆದು ನಿಮ್ಮ ಒಂದೊಂದು ಅಂಗಾಂಗವನ್ನು ವಿಂಗಡಿಸಿ ನರಕದ ನಾಯಿಗಳಿಗೆ ಹಾಕದಿದ್ದರೆ ನನ್ನ ಹೆಸರು ಅಗ್ನಿದೇವನೇ ಅಲ್ಲ.
ನಮಸ್ಕಾರ ಅಪ್ಪ ಅಗ್ನಿದೇವ್ರೇ.
ಮಲ್ಲ, ಮಲ್ಲ.
ಅಪ್ಪಣೆ ದಣಿ.
ನನ್ನ ಅಪ್ಪಣೆ ಇಲ್ಲದೆ ಈ ಕಾಡಿನಲ್ಲಿ ಕಾಲಿಟ್ಟ ಯಾರೋ ಈ ನರಕುರಿಗಳು?
ಏ, ಯಾರು ನೀವು? ನಮ್ಮ ದನಿಗಳ ಅಪ್ಪಣೆ ಇಲ್ಲದೆ ನಮ್ಮ ಜಾಗಕ್ಕೆ ಕಾಲಿಟ್ಟಿರೋಲ್ಲ, ಸುಮ್ಮನೆ ಹೋಗ್ತಿರೋ ಇಲ್ಲ ನನ್ನ ಈ ಕೊಳ್ಳಿಯಿಂದ ಸಾಯ್ತಿರೋ?
ಬೇಡ್ರಿ ಅಪ್ಪ ಕೊಳ್ಳಿ. ನೋಡ್ರಿ ತಮ್ಮ, ನಿಮ್ಮ ದನಿಗಳಿಂದ ಒಂದು ಸಹಾಯ ಕೆಳಗೆ ಬಂದೆವು ಯಪ್ಪ, ನಾವು ಸಹಾಯ ಕೆಳಗೆ ಬಂದೆವು.
ಏ ಮಿಸ್ಟರ್, ಸಹಾಯ ಸಹಕಾರವಿರಲಿ, ಮೊದಲು ನೀ ಯಾರೆಂದು ಬೋಳಿ, ಇಲ್ಲದಿದ್ದರೆ ಶೂಟ್ ಮಾಡಿ ಬಿಸಾಕುವೆ, ಹುಷಾರ್.
ಗೌಡ್ರಿ, ಇದು ಯಾಕೋ ಮಣ ಕಾಡ್ಸಲ್ರಿ ನಂಗ, ಬರ್ರಿ ಮೊದಲು. ನೋಡ್ರಿ ಅಗ್ನಿದೇವ್ರೇ, ಕುಲ್ಲ ನಿಮಗೆ ಹೇಳ್ಬೇಕಂದ್ರ ಇವರು ಸುತ್ತಮುತ್ತ ಹಳ್ಳಿಗೆ ಹಿರಿಗೌಡ್ರಿ ಅಪ್ಪ. ಇವ್ರು ಅದಾರ ನೋಡ್ರಿ, ಇವ್ರು ಅಳಿಯ ಸದ್ಯ ಅಂತ.
ಆದ್ರ ನಾರಿ ಅವ್ರ ಮನ್ಯಾಗ ಗುಮಸ್ತ್ರಿ ಅಪ್ಪ ಗುಮಸ್ತ.
ಗುಂಪು ಕಟ್ಟಿಕೊಂಡು ದಂಡು ಮಾಡಲು ಬಂದಂತೆ ಈ ಸಿಂಹದ ಮರಿ ಅಗ್ನಿ ದೇವನ ಗುಹೆಗೆ ಬಂದು ದೊಡ್ಡಸ್ತಿಕೆ ಮಾತು ಬೇಡ ಬಬಾದಿ.
ನೋಡಗ್ನಿದೇವ, ನನ್ನ ಕೆಲಸ ನೀನು ಮಾಡಿದರೆ, ನನ್ನ ಜೋಡಿ ನೀನು ಕೈ ಜೋಡಿಸಿದರೆ, ಹಣದ ಹೊಳೆಯನ್ನು ಹರಿಸಿ ಹೊನ್ನಿನ ಅರಮನೆ ಕಟ್ಟಿಸಿ ಸಂಪತ್ತಿನ ಸಾಮ್ರಾಜ್ಯಕ್ಕೆ ಬರೆಯುವುದು ನಾವಿಬ್ಬರು ಈ ಜಗತ್ತಿನಲ್ಲಿ.
ನೋಡಿ ಗೌರಿ, ಹಣ ಆಸ್ತಿ ಅಂತಸ್ತಿನ ಆಸೆ ನನಗಿದ್ದರೆ ಗುಡ್ಡದ ಎತ್ತರಕ್ಕೆ ಹಣ ಗಳಿಸಿ ಕುಬೇರನಾಗಿ ಮೆರೆಯುತ್ತಿದ್ದೆ. ಬಟ್ ನನ್ನ ಗುರಿನೇ ಬೇರೆ ಇದೆ. ನನ್ನಿಂದ ಏನಾಗಬೇಕು ನೇರವಾಗಿ ಹೇಳಿ.
ನೋಡು ಅಗ್ನಿದೇವ, ನಿನ್ನಿಂದ ಆಗ್ಬೇಕಾಗಿರೋದು ಬರೀ ಒಂದು ಚಿಕ್ಕ ಕೆಲಸ ಅಷ್ಟೇ. ನನ್ನ ಒಂದು ಅಡ್ಡಡ್ಡ ಬರುತ್ತಿರುವ ಒಬ್ಬ ಬಡ ಬಿಕಾರಿಯನ್ನು ನೀನು ಕೊಲೆ ಮಾಡಬೇಕು.
ಅದರಿಂದ ಈ ಅಗ್ನಿದೇವನಿಗೆ ಸಿಗುವ ಲಾಭ?
ನನ್ನ ಕೆಲಸ ನೀನು ಮಾಡಿದರೆ ನಂತರ ನೀನು ಏನು ಕೇಳುತ್ತಿ ಕೇಳು, ಈ ದೇಸಾಯಿಗೌಡ ಕೊಡುತ್ತಾನೆ.
ಆಯ್ತು ಗೌಡ್ರೆ, ಕೆಲಸ ಮುಗಿದ ನಂತರ ಕೇಳಿ ಪಡೆಯುತ್ತೇನೆ. ನಾನು ಕೊಲೆ ಮಾಡಬೇಕಾದ ವ್ಯಕ್ತಿಯ ಬಯೋಡೇಟಾ ಕೊಟ್ಟರೆ ನಾಳೆ ಸೂರ್ಯೋದಯವಾಗಿ ಸೂರ್ಯಾಸ್ತವಾಗುವುದರೊಳಗೆ ಆ ವ್ಯಕ್ತಿಯ ಹೆಣ ಗಗನದಲ್ಲಿ ಹಾರಾಡುತ್ತದೆ. ಕಮಾನ್, ಟೆಲ್ ಮಿ, ಅವನ ಹೆಸರೇನು?
ನೋಡ್ರಿ ಸೇಟ, ಅವನ ಹೆಸರ ಜಮದಗ್ನಿ ರೀ. ಏ ಬಾಳ ಹರಡ್ದನ್ರಿ ಮಗವ, ಕಿಮ್ಮತ್ತಿಲ್ಲಾರ್ದಂಗೆ ಮಾತಾಡ್ದಾನ್ರಿ ಅವ. ಅವನಿ ನೀವು ಒಂದ್ ಜರ ಕೊಂದ್ರ ಅಂದ್ರ ನಮ್ ದನಿಯರ್ದು ದಾರಿ ದಾರಿ ಸರ ಅಂತ ಈ ಅಪ್ಪ ನನ್ ಜೀವನ ಉಳಿತದ.
ಓಕೆ, ಈ ಕೆಲಸವನ್ನು ಕಣ್ಣು ಮುಚ್ಚಿ ಕಣ್ಣು ತೆರೆಯುವುದರೊಳಗಾಗಿ ಮುಗಿಸುತ್ತೇನೆ. ತಾವಿನ್ನು ಹೋಗಬಹುದು.
ಆ ಅಗ್ನಿದೇವ, ನೀನು ಒಪ್ಪಿದರೆ ಇದೇ ಒಂದು ಸಂತೋಷದ ಸಮಯದಲ್ಲಿ ಒಂದು ಡ್ಯಾನ್ಸ್ ಬಾರ್ ಇಟ್ಕೊಳ್ಳೋಣ, ಒಳ್ಳೆ ಮಜಾ ಮಾಡೋಣ, ಒಳ್ಳೆ ಪಾರ್ಟಿ ಎಂಜಾಯ್ ಮಾಡೋಣ.
ಹಾಗಾದರೆ ಕರೆಸುವ ಬೆಡಗಿಯನ್ನ.
ಏ ಬಬ್ಲಾದಿ,
ಹೇಳ್ರಿ ದಣಿ.
ತೆಗೆದುಕೊಂಡು ಬಾ ಹೆಣ್ಣನ್ನ.
ಏ ಎಲ್ಲ ಫಿಕ್ಸ್ ಮಾಡಿ ಹೇಳಿದ್ರಿ, ನೀವು ಯಾಕೆ ಟೆನ್ಷನ್ ತಗೋತೀರಿ? ನಾ ಹಿಡ್ದಕ್ಕ ಬರ್ರಿ.
ಆಯ್ತು.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಏ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು,
ದುನಿಯ ನಮ್ಮದೆ ಬಾ ಮಗ ದಿನವೂ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯೋ ನೀ ಗೋಲಿ. ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಣಯವಾಗಲಿ ಈ ಕ್ಷಣ ಮನದಲ್ಲಿ, ಪ್ರಣಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ,
ಮತ್ತಲ್ಲಿ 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 ಕುಡಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂದ್ಯಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಪಾರ್ಟಿ ಬಿರ್ಸಾಯ್ತ್ರಿಯಪ್ಪ ನೋಡ್ರಿ ಅಗ್ನಿದೇವ್ರಿ, ಬರ್ತೇವ್ರಿ ನಾವು.
ಆಯ್ತು, ಹೋಗಿ ಬನ್ನಿ.
ಗೌಡ್ರ, ದುನಿಯಾದ ರೊಕ್ಕ ಬಂಗಾರ ಅವ ಬಾಗಲ್ ಬಿ ಮುಚ್ಚಿಲ್ಲ ನೋಡ್ರಿ. ಹೋಗಂ ಪಡಗನೆ ಕಳ್ಕೊಂಡು ಒಯ್ದ್ರೆ ಅಂದ್ರೆ ಹೊಯ್ಕೊಳದ್ ನಿಂತಿ ನೋಡ್ರಿ.
ಅಗ್ನಿದೇವ, ನಾವಿನ್ನು ಬರುತ್ತೇವೆ.
ಹೋಗಿ ಬನ್ನಿ ಗೌಡ್ರೆ.
ಆ ಅಗ್ನಿದೇವ, ನಿನಗೆ ಸಂತೋಷವಾಯಿತು ಅಂತ ಅನ್ಸುತ್ತೆ.
ತುಂಬಾ ಸಂತೋಷವಾಗಿದೆ ಪಾಟೀಲ್ರೇ, ತಾವಿನ್ನು ಹೋಗಿ ಬನ್ನಿ.
ಬಟ್ ಸಂತೋಷವಾಗಿದೆ. ಈ ಸಮಯದಲ್ಲಿ ನಾನು ಹೇಳಿದ ಕೆಲಸ ಆಗ್ಬೇಕು.
ನೀವು ಹೇಳಿದ ಕೆಲಸವನ್ನು ಕ್ಷಣದಲ್ಲಿಯೇ ಮುಗಿಸುವೆ. ಹೋಗಿ ಬನ್ನಿ.
ಆಯ್ತು, ನಾನಿನ್ನು ಬರುತ್ತೇನೆ.
ದುನಿಯಾದ ರೊಕ್ಕ ರೂಪಾಯಿ ಅವರಿ, ಭಾರಿ ಮಾಡಿದ್ರಿ ಕೆಲಸ. ಹಿಂದನ ಎತ್ತೀನ್ರಿ, ಚಾವಿ ನಾರ್ಮಲ್ ಇರ್ತಾವ, ನೀವಂಟ ಹೇಳ್ಕೊಬೇಡ್ರಿ ಒಟ್ಟ. ಬರಲ್ರಿ.
ಹೋಗು ಹೋಗು ಗೌಡ, ಹೋಗು. ನಿನಗೆ ಹೇಗೆ ತಿಳಿಯುತ್ತದೆ ನಾನು ಬೇಟೆಯಾಡುವ ಬೇಟೆಗಾರೆಂದು? ನಿನಗೆ ಸಹಾಯ ಮಾಡಿದಂತೆ ನಟಿಸಿ ಕಾಡು ಬಿಟ್ಟು ಈ ಊರಿಗೆ ಪ್ರವೇಶಿಸಿ ನಿನ್ನ ಸ್ನೇಹ ಬೆಳೆಸಿ ನಿನ್ನೊಂದಿಗೆ ಇದ್ದು ನನ್ನ ತಂದೆ ತಾಯಿಯರನ್ನು ಕೊಂದ ನರಹಂತಕರನ್ನು ಪತ್ತೆ ಹಚ್ಚಿ ಹರಿದು ಹದ್ದಿಗೆ ಹಾಕಿದಾಗಲೇ ನನ್ನ ಹೊಟ್ಟೆ ನುರಿತಿರುವ ಸೇಡಿನ ಕೆಂಡ ನಂದುತ್ತದೆ. ಕಲ್ಲ ಮಲ್ಲ, ನಾನೇಕೆ ಈ ಡೀಲಿಗೆ ಒಪ್ಪಿಕೊಂಡೆ ಗೊತ್ತಾ?
ಗೊತ್ತಾಗಲಿಲ್ಲ, ನೀವೇ ಹೇಳಿದಡಿ.
ಆ ದೇಸಾಯಿ ಗೌಡನನ್ನು ನೋಡಿದರೆ ಆ ದೇಸಾಯಿ ಗೌಡನ ಗುಂಪೇ ನನ್ನ ಮನೆ ಮಸಣ ಮಾಡಿ ನನ್ನ ತಂದೆ ತಾಯಿಯರ ಕೊಲೆಗೆ ಕಾರಣವಿರಬೇಕೆಂಬ ನನ್ನ ಮನದಲ್ಲಿ ಮೂಡಿದ ಭಾವನೆಯ ಮಾತಿಗೆ ನಾನು ಈ ಡೀಲಿಗೆ ಒಪ್ಪಿಕೊಂಡೆ. ಆದರೆ ಒಂದು ಮಾತು ಮಾತ್ರ ಸತ್ಯ.
ಅದೇ ಸತ್ಯದನಿ.
ಈ ಅಗ್ನಿದೇವನ ಅಂತರಾಳದ ಅನಿಸಿಕೆಯ ಪ್ರಕಾರ ಆ ದೇಸಾಯಿ ಗೌಡನೇ ಆಗಿರಲಿ, ದೊಡ್ಡ ಗವರ್ನರೇ ಆಗಿರಲಿ, ಒಟ್ಟಿನಲ್ಲಿ ಈ ಭೂಗತ ಲೋಕದಲ್ಲಿ ಯಾರೇ ಆಗಿರಲಿ, ಅವರನ್ನು ಈ ಭೂತಾಯಿ ಮಡಿಲಿಂದ ಯಮನ ಮಡಿಲಿಗೆ ಕಳಿಸುವುದೇ ನನ್ನ ಬಲವಾದ ಗುರಿ. ಕಲಾ ಮಲ್ಲ
ಅಪ್ಪಣೆ.
ಅಪ್ಪಣೆ ದಣಿ.
ನಡೆಯಲಿ, ಇಂದೇ ಪ್ರಯಾಣ ಬೆಳೆಸೋಣ ದಂಡು ದರ್ಬಾರದ ಹುಲಿಗಳಾಗಿ.
Yes boss.
ಧರೆಯಲ್ಲಿ ಮೆರೆಯುತ್ತಿರುವ ಕೆಟ್ಟ ಶ್ರೀಮಂತರ ಪಾಲಿಗೆ ಸಿಂಹ ಸ್ವಪ್ನವಾಗಿ ನಡೆಯಲಿ, ಹೋಗೋಣ.